ಸ್ವಾಮಿ koragajja. ಓಂ ನಮೋ ಭಗವತೆ ವಾಸುದೇವಾಯ. ಓಂ ಕಾಲಭೈರವಾಯ ನಮಃ. ಆತ್ಮ ಆತ್ಮ ನಿಮ್ಮ ಅಕ್ಕಪಕ್ಕ ಇದ್ದಾಗ ಆಗುವಂತಹ ಅನುಭವ ಏನು? ಆತ್ಮ ಅನ್ನೋದು ಅದು ಪವಿತ್ರ ಆತ್ಮವಾಗಿರುತ್ತೆ. ಡಿವೈನ್ ಏಂಜಲ್ಸ್ ಆಗಿರ್ಬೋದು, ಅಥವಾ ಒಂದು ಪವಿತ್ರವಾದಂತಹ ಆತ್ಮ ಇರ್ಬೋದು, ಅಥವಾ ನಮ್ಮನ್ನು ಬಿಟ್ಟು ಹೋಗಿರುವಂತಹ ನಮ್ಮ ಪ್ರೀತಿ ಪಾತ್ರರಿರಬಹುದು, ನಮ್ಮ ಪೂರ್ವಜರಿರಬಹುದು, ಅಥವಾ ನಮ್ಮ ಅಂದರೆ ನಾವು ತುಂಬ ಇಷ್ಟಪಡುವವರು ನಮ್ಮಿಂದ ದೂರ ಆಗಿದ್ದಾರೆ. ಆ ಆತ್ಮ ನಮ್ಮ ಜೊತೆ ಇದ್ದಾಗ ನಮಗೆ ಯಾವ ರೀತಿಯ ಅನುಭವ ಆಗುತ್ತೆ, ಅವರು ನಮ್ಮ ಜೊತೆ ಇದ್ದಾರಾ ಅನ್ನುವ ಸಂಕೇತವನ್ನು ಅವರು ಯಾವ ಥರ ನಮಗೆ ನೀಡುತ್ತಾರೆ ಅನ್ನುವುದನ್ನು ನಾವು ನೋಡುವ. ನಮ್ಮನ್ನು ಅಗಲಿದಂತಹ ವ್ಯಕ್ತಿಗಳನ್ನು ನೆನೆದು ನಾವು ಕಣ್ಣೀರು ಹಾಕ್ತಾ ಇರ್ತೇವೆ, ದುಃಖ ಪಡ್ತಾ ಇರ್ತೇವೆ. ಆದರೆ ಆ ಪವಿತ್ರವಾದಂತಹ ಆತ್ಮ ಅಥವಾ ಡಿವೈನ್ ಏಂಜಲ್ಸ್ ಇರಬಹುದು, ಒಂದು ಪವಿತ್ರವಾದ ಆತ್ಮ ಇರ್ಬೋದು, ಅವರು ನಮ್ಮ ಅಕ್ಕಪಕ್ಕನೇ ಇರ್ತಾರೆ. ಅದು ನಮಗೆ ಹೇಗೆ ಗೊತ್ತಾಗುತ್ತೆ, ಅದರ ಸಂಕೇತ ಏನು ಅನ್ನೋದನ್ನು ನಾನು ಹೇಳ್ತೇನೆ ನಿಮಗೆ. ನಿಮಗೆ ನೋವಿನಿಂದ ಹೊರಬರಲು ಆಗದೇ ಇರಬಹುದು. ಪ್ರೀತಿ ಪಾತ್ರರನ್ನು ಕಳೆದುಕೊಂಡಾಗ ಆ ನೋವು ಅಥವಾ ಆ ಒಂದು ಕಷ್ಟದ ಸನ್ನಿವೇಶ ಇರಬಹುದು, ಅದನ್ನು ಯಾರಿಂದಲೂ ಭರಿಸಲಿಕ್ಕೆ ಆಗಲ್ಲ. ಆದರೆ ನಮ್ಮನ್ನು ಅಗಲಿ ಹೋದವರು ನಮ್ಮ ಜೊತೆಯೇ ಇದ್ದಾರೆ ಅಂತ ನಾವು ಈ ಸಂಕೇತಗಳಿಂದ ತಿಳ್ಕೊಳ್ಬಹುದು. ಕೆಲವರು ಇಲ್ಲಿ ಡಿಪ್ರೆಷನ್ಗೆ ಕೂಡ ಹೋಗಿರ್ತಾರೆ, ತುಂಬ ಸ್ಟ್ರೆಸ್ ಅನುಭವಿಸಿರ್ತಾರೆ. ಕೆಲವೊಮ್ಮೆ ಅವರ ದಾರಿಯನ್ನೇ ನಾವು ಹಿಡಿಬೇಕು ಅಂತ ಬಯಸುವವರು ಕೂಡ ಇರ್ತಾರೆ. ಆದರೆ ದೇಹಕ್ಕೆ ಮಾತ್ರ ಸಾವು, ಆತ್ಮಕ್ಕೆ ಸಾವಿಲ್ಲ. ಆತ್ಮ ಅನ್ನೋದು ನಿಮ್ಮ ಸುತ್ತಮುತ್ತಲೇ ಇರುತ್ತೆ. ಅವರು ನಿಮ್ಮನ್ನು ಫೀಲ್ ಮಾಡ್ತಾರೆ, ಅವರು ನಿಮ್ಮನ್ನು ಟಚ್ ಮಾಡ್ತಾರೆ. ಇವನ್ ಸರ್ವಶಕ್ತನಾದ ಭಗವಂತ, ಡಿವೈನ್ ಏಂಜಲ್ಸ್ ಅಂತ ನಾವೇನು ಕರೀತೇವೆ, ಅವರು ಕೂಡ ನಮ್ಮನ್ನು ಟಚ್ ಮಾಡ್ತಾರೆ, ನಮಗೆ ಸಂದೇಶಗಳನ್ನು ತಲುಪಿಸುತ್ತಾರೆ. ಹಾಗಾದರೆ ಆ ಸೂಕ್ಷ್ಮ ಜಗತ್ತಿನಲ್ಲಿ ಇರುವಂತಹ ಆತ್ಮ, ದೈವಿಕ ಶಕ್ತಿ ಇರ್ಬೋದು, ಏಂಜಲ್ಸ್ ಇರ್ಬೋದು, ನಮ್ಮನ್ನು ಅಗಲಿ ಹೋದಂತಹ ಹಿರಿಯರಿರ್ಬೋದು, ನಮ್ಮ ಪ್ರೀತಿ ಪಾತ್ರರಿರ್ಬೋದು, ಅವರು ಕೆಲವು ದಿನಗಳ ಹಿಂದೆ ಹೋಗಿರಬಹುದು ಅಥವಾ ವರ್ಷಗಳ ಹಿಂದೆ ತೀರಿಕೊಂಡಿರಬಹುದು. ಆ ಆತ್ಮ ನಮ್ಮ ಜೊತೆ ಇದೆ ಅಂತ ಯಾವ ರೀತಿ ಸಂಕೇತವನ್ನು ಕೊಡುತ್ತೆ ಅನ್ನೋದನ್ನು ನಾವು ನೋಡುವ. ನಿಮಗೆ ಪದೇ ಪದೇ ಚಿಟ್ಟೆ ಕಾಣಿಸ್ತಾ ಉಂಟು ಅಂದರೆ ಆತ್ಮ ನಿಮ್ಮ ಹತ್ತಿರನೇ ಇದೆ ಅಂತ, ಅವರು ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ. ಹಾಗೆಯೇ ಈ ಚಿಟ್ಟೆಗಳು ಪದೇ ಪದೇ ನಿಮಗೆ ತುಂಬ ಕಾಣಿಸ್ತಾ ಇರುತ್ತೆ. ಈ ಚಿಟ್ಟೆಗಳು ಬೇರೆ ಬೇರೆ ಬಣ್ಣದಲ್ಲಿ ಕಾಣಿಸ್ತಾ ಇರಬಹುದು ನಿಮಗೆ.
ವೈಟ್ ಕಲರ್ ಬಿಳಿಯ ಬಣ್ಣದಲ್ಲೇ ಕಾಣಿಸಬೇಕು ಅಥವಾ ಕಪ್ಪು ಬಣ್ಣದಲ್ಲೇ ಕಾಣಿಸಬೇಕು ಅಂತ ಇಲ್ಲ. ಈ ಕಾಣಿಸುವಂತಹ ಚಿಟ್ಟೆಗಳು, ಬಟರ್ಫ್ಲೈಸ್, ಒಂದೊಂದು ಕಲರ್, ಒಂದೊಂದು ಚಿಟ್ಟೆಗಳು ಒಂದೊಂದು ಸಂದೇಶವನ್ನು ನೀಡ್ತಾ ಇರುತ್ತೆ. ಏಂಜಲ್ಸ್ ನಿಮ್ಮ ಹತ್ತಿರನೇ ಇದ್ದಾರೆ ಅಥವಾ ಪವಿತ್ರವಾದಂತಹ ನಿಮ್ಮನ್ನು ಬಿಟ್ಟು ಹೋದಂತಹ ಜನರು ನಿಮ್ಮ ಹತ್ತಿರನೇ ಇದ್ದಾರೆ ಅನ್ನುವುದನ್ನು ಇದು ಸೂಚಿಸುತ್ತೆ. ಹಾಗೆಯೇ ಮನೆಯಲ್ಲಿ ಕುಳಿತುಕೊಂಡಾಗ ತಂಪಾದ ಗಾಳಿ ಬೀಸುವಂತಹ ಅನುಭವ ನಿಮಗೆ ಆದರೆ ಆ ಗಾಳಿ ಹೇಗಿರುತ್ತೆ ಅಂದರೆ, ಇವಾಗ ನೀವು ರೂಮಲ್ಲಿ ಒಳಗೆ ಕುತ್ಕೊಂಡಿರ್ತೀರ, ಡೋರೆಲ್ಲ ಕ್ಲೋಸ್ ಆಗಿರುತ್ತೆ, ಆದ್ರೂ ನಿಮಗೆ ಒಂದು ಹಿತಕರವಾದಂತಹ ಅನುಭವ ಆಗುತ್ತೆ. ನಿಮ್ಮ ಸುತ್ತಮುತ್ತಲು ಗಾಳಿ ಬೀಸಿದ ಹಾಗೆ ನಿಮ್ಮ ಕೈ ಹತ್ತಿರ ಒಂದು ತಂಪಾದ ಗಾಳಿ ಅಥವಾ ಮುಖದ ಹತ್ತಿರ, ಸೊ ಅಂದರೆ ಅಲ್ಲಿ ಆತ್ಮ ನಿಮ್ಮನ್ನು ಟಚ್ ಮಾಡ್ತಾ ಉಂಟು, ಅವರು ನಿಮ್ಮನ್ನು ಟಚ್ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಹಗ್ ಮಾಡ್ತಾ ಇದ್ದಾರೆ ಅನ್ನೋ ಸಂದೇಶವಾಗಿರುತ್ತೆ. ಹಾಗೆಯೇ ಪಕ್ಷಿಗಳು ನಿಮ್ಮ ಮನೆಗೆ ಬರುತ್ತಿದೆ, ಸೌಂಡ್ ಮಾಡ್ತಾ ಉಂಟು ಅಂದ್ರೂ ಅದು ಕೂಡ ಆತ್ಮದ ಸಂಕೇತವಾಗಿರುತ್ತೆ. ಹಾಗೆಯೇ ಯಾರೋ ನಿಮ್ಮ ಜೊತೆ ಮಾತನಾಡಿದ ಥರ ನಿಮಗೆ ಅನುಭವ ಆಗ್ಬೋದು. ಅಂದರೆ ಅದು ನಿಮಗೆ ಕ್ಲಿಯರ್ ಆಗಿ ಕೇಳಿಸಲ್ಲ, ನೀವು ಅಷ್ಟಕ್ಕೇ ನೀವು ಇರ್ತೀರಾ, ಅಂದರೆ ನಿಮಗೆ ಅವರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗಲ್ಲ. ಇಲ್ಲಿ ಒಂದು ಅವರು ನಿಮಗೆ ಸಂದೇಶವನ್ನು ನೀಡ್ತಾರೆ. ಕೆಲವೊಮ್ಮೆ ನೀವು ಕಣ್ಣೀರು ಹಾಕ್ತಾ ಇರ್ಬೋದು, ದುಃಖ ಪಡ್ತಾ ಇರ್ಬೋದು, ಆವಾಗ ನಿಮ್ಮನ್ನು ಅವರು ಟಚ್ ಮಾಡ್ತಾರೆ. ಒಂದು ಅಂದರೆ ತಂಗಾಳಿ ಬೀಸುವ ಥರ ಅನುಭವ ಆಗ್ಬೋದು ಹೊರಗೆ ಕುತ್ಕೊಂಡ ಆಗಲು. ಸೊ ಅಲ್ಲಿ ಗಾಳಿ ಬರ್ತಾ ಇರಲ್ಲ, ಬಟ್ ಒಂದು ಯಾವುದೋ ಒಂದು ಸೈಡಿಂದ ನಿಮಗೆ ತಂಗಾಳಿ ಬೀಸಿದ ಅನುಭವ ಕೂಡ ಆಗುತ್ತೆ. ಹಾಗೆಯೇ ಬೆಳಗಿನ ಜಾವ ಯಾರೋ ನಿಮ್ಮನ್ನು ಕರೆದ ಹಾಗೆ ನೀವು ತಟ್ಟನೆ ಅಂತ ಎದ್ದೇಳ್ತೀರಾ. ಯಾರೋ ನಿಮ್ಮ ಹೆಸರು ಎದ್ದು ಬಿಟ್ಟು ನಿಮ್ಮ ಪ್ರೀತಿ ಪಾತ್ರರು ಹೆಂಗೆ ಕರೀತಾರೆ ನಿಮ್ಮನ್ನು, ಆ ಥರ ಕರೀತಾರೆ. ಅವರನ್ನು ಬಿಟ್ಟು ಬೇರೆ ಯಾರು ಕೂಡ ನಿಮ್ಮನ್ನು ಆ ಹೆಸರಿನಿಂದ ಕರೆಯಲ್ಲ. ಸೊ ಒಮ್ಮೆಲೆ ನಿಮಗೆ ಎಚ್ಚರಿಕೆ ಆಗುತ್ತೆ. ಇದು ಬಂದ್ಬಿಟ್ಟು ಯೂಶ್ವಲಿಯಾಗಿ ಬ್ರಹ್ಮ ಮುಹೂರ್ತದಲ್ಲಿ ನಡೆಯುತ್ತೆ. ಹಾಗೆಯೇ ಇಲ್ಲಿ ಮತ್ತೊಂದು ವಿಷಯ ಅಂದರೆ, ನೀವು ಇವಾಗ ಸುಮ್ಮನೆ ಕೂತ್ಕೊಂಡಿರ್ತೀರ, ಏನೋ ಆಲೋಚನೆ ಮಾಡ್ತಾ ಇರ್ತೀರ ಕಣ್ಣು ಮುಚ್ಕೊಂಡು. ಸೊ ನಿಮ್ಮ ಅಕ್ಕಪಕ್ಕ ಯಾರೋ ಓಡಾಡಿದ ಥರ, ಎಲ್ಲೋ ಒಂದು ಕತ್ತಲು, ಅಂದರೆ ಕತ್ತಲಿನ ರೂಪ ನಿಮಗೆ ಪಾಸಾದ ಥರ ನಿಮಗೆ ಅನುಭವಕ್ಕೆ ಬರುತ್ತೆ. ನೀವು ಒಮ್ಮೆಲೆ ಕಣ್ಣು ತೆರೆದಾಗ ಯಾರೂ ಕೂಡ ಇರಲ್ಲ. ಇದು ಕೂಡ ಪವಿತ್ರವಾದಂತಹ ಆತ್ಮ, ನಿಮ್ಮನ್ನು ಬಿಟ್ಟು ಹೋದಂತಹ ಜನರು ನಿಮ್ಮ ಹತ್ತಿರನೇ ಇದ್ದಾರೆ, ಅವರು ನಿಮ್ಮ ಸುತ್ತಲೂ ಇದ್ದಾರೆ ಅನ್ನುವ ಸಂಕೇತವಾಗಿರುತ್ತೆ. ಮತ್ತು ನೀವು ಕಣ್ಣೀರು ಹಾಕಿದ ತಕ್ಷಣ, ಅಂದರೆ ನೀವು ಇವಾಗ ನಿಮ್ಮನ್ನು ಅಗಲಿ ಹೋದಂತಹ ನಿಮ್ಮ ಮನೆಯವರಿರ್ಬೋದು, ನೀವು ಪ್ರೀತಿ ಮಾಡುವಂತಹ ಪ್ರೇಮಿ ಇರ್ಬೋದು, ಮಕ್ಕಳಿರ್ಬೋದು, ಪೇರೆಂಟ್ಸ್ ಇರ್ಬೋದು, ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅವರನ್ನು ನೆನಪು ಮಾಡ್ಕೊಂಡು ಕಣ್ಣೀರು ಹಾಕ್ತಾ ಇರ್ತೀರ. ಸಡನ್ ಅಂತ ಯಾರದ್ದಾದರೂ ಕಾಲ್ ಬರಬಹುದು, ಅಥವಾ ನಿಮಗೆ ಒಂದು ಏನೋ ಒಂದು ಸೌಂಡ್ ಕೇಳಿಸಬಹುದು, ಅಥವಾ ಒಂದು ಗ್ಲಾಸ್ ಇರ್ಬೋದು, ಪಾತ್ರೆ ಇರ್ಬೋದು, ಲೋಟ ಇರ್ಬೋದು, ಕೆಳಗೆ ಬಿದ್ದ ಥರ ಸೌಂಡ್ ಕೇಳುತ್ತೆ ನಿಮಗೆ, ಬೀಳುತ್ತೆ ಅದು.
ಹಾಗೆಯೇ ಏನೋ ಒಂದು ನಿಮ್ಮನ್ನು ಯಾರೋ ಬಂದು ಕರೀತಾರೆ. ಸೊ ಆಟೋಮೆಟಿಕ್ಕಾಗಿ ನೀವು ಕಣ್ಣೀರು ಹಾಕ್ತಾ ಇರ್ತೀರ ಆ ವ್ಯಕ್ತಿಯ ಫೋಟೋವನ್ನು ನೋಡಿ ಅಥವಾ ಅವರನ್ನು ನೆನಪು ಮಾಡಿಕೊಂಡು. ಸೊ ಒಮ್ಮೆಲೆ ನೀವು ಕಣ್ಣೀರನ್ನು ಒರೆಸ್ತೀರಾ. ಕೆಲವೊಮ್ಮೆ ತುಂಬ ಕಣ್ಣೀರು ಹಾಕ್ತಾ ಇರ್ತೀರಾ, ಆವಾಗಲೂ ಯಾರಾದರೂ ಬರ್ತಾರೆ, ಏನಾದರೂ ಆಗುತ್ತೆ ಸಡನ್ನಾಗಿ, ಅಥವಾ ಅವರಿಗೆ ಇಷ್ಟವಾಗುವಂತಹ ಸಾಂಗ್ ನಿಮಗೆ ಟಿ ವಿ ನೋಡ್ತಾ ಇದ್ದರೆ, ಅವರನ್ನು ನೆನಪು ಮಾಡ್ಕೊಳ್ತಾ ಇದ್ದರೆ ಆವಾಗ ಅವರ ಫೇವ್ರೆಟ್ ಸಾಂಗ್ ಬರ್ಬೋದು, ಅಥವಾ ನೀವಿಬ್ಬರು ಒಟ್ಟಿಗೆ ನೋಡಿದಂತಹ ಮೂವಿ ಅಲ್ಲಿ ಕಾಣಿಸ್ಲಿಕ್ಕೆ ಸಿಗ್ಬೋದು. ಇದು ಕೂಡ ಏನಂದರೆ ನಿಮ್ಮನ್ನು ಅಗಲಿದಂತಹ ಪವಿತ್ರವಾದಂತಹ ಜನರ ಆತ್ಮ ನಿಮ್ಮ ಜೊತೆ ಉಂಟು, ಅವರು ನಿಮ್ಮ ಕಣ್ಣೀರನ್ನು ಒರೆಸ್ತಾ ಇದ್ದಾರೆ ಅನ್ನುವ ಸೂಚನೆಯಾಗಿರುತ್ತೆ. ಮುಂದಿನ ದಿನಗಳಲ್ಲಿ ನಾನು ಈ ಆತ್ಮದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೇನೆ. ಅಂದರೆ ನಮ್ಮನ್ನು ದೇಹ, ಈ ದೇಹ ಮಾತ್ರ ನಾಶ ಆಗುವುದು, ಆತ್ಮ ನಾಶ ಆಗಲ್ಲ. ನೀವು ಯಾರನ್ನಾದರೂ ಇಷ್ಟಪಟ್ಟಿದ್ದೀರಾ, ನಿಮ್ಮ ಮನೆಯಲ್ಲಿ ಯಾರಾದರೂ ನಿಮ್ಮಿಂದ ದೂರ ಆಗಿದ್ದಾರೆ, ಅವರು ದೇವರ ಹತ್ತಿರ ಹೋಗಿದ್ದಾರೆ ಅಂದರೆ ಅವರು ಇಲ್ಲ ಅಂತ ಕಣ್ಣೀರು ಹಾಕಬೇಡಿ. ಈ ಸಂಕೇತಗಳನ್ನೆಲ್ಲ ನೋಡಿ, ಆವಾಗ ನಿಮಗೇನೆ ಒಂದು ಅನುಭವಕ್ಕೆ ಬರುತ್ತೆ ಅವರು ನಿಮ್ಮ ಜೊತೆನೇ ಇದ್ದಾರೆ ಅನ್ನೋದು. ನೋಡಿ, ನಿಮ್ಮನ್ನು ಬಿಟ್ಟು ಹೋದವರು ನಿಮ್ಮನ್ನು ಬಿಟ್ಟು ಎಲ್ಲಿಯೂ ಹೋಗಿರಲ್ಲ, ಅವರು ನಿಮ್ಮ ಹತ್ತಿರನೇ ಇರ್ತಾರೆ. ಇಲ್ಲಿ ನಾವು ಅಂದ್ಕೊಳ್ತೇವೆ ಅವರು ಇಲ್ಲ, ಅವರು ಹೋಗಿದ್ದಾರೆ ಬಿಟ್ಟು ಅಂತ, ಬಟ್ ಅವರು ನಮ್ಮನ್ನು ಬಿಟ್ಟು ಹೋಗಿರಲ್ಲ, ಅವರು ನಮ್ಮ ಜೊತೆನೇ ಇರ್ತಾರೆ. ನೀವು ಯಾವಾಗ ಊಟ ಮಾಡ್ತೀರಾ ಅವರು ಬಂದು ನಿಮ್ಮ ಜೊತೆ ಊಟ ಮಾಡ್ತಾರೆ, ನೀವು ಯಾವಾಗ ನಗ್ತೀರಾ ಅವರು ಕೂಡ ನಗ್ತಾರೆ. ಹಾಗೆಯೇ ನೀವು ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತಾ ಇದ್ದೀರಾ, ಆ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನವನ್ನು ಆ ಆತ್ಮ ಕೂಡ ಮಾಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲವೂ ಶಿವನಿಚ್ಛೆಯ ಹಾಗೆಯೇ ನಡೆಯುತ್ತೆ. ಆ ಮಹಾದೇವನ, ಆ ಮಹಾವಿಷ್ಣುವಿನ, ಹಾಗೆಯೇ koragajjaನ, ಹಾಗೆಯೇ ಕಾಲಭೈರವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಆದರೆ ಶೇರ್ ಮಾಡಿ, ಎಲ್ಲರಿಗೂ ಒಂದು ತಲುಪುವಂಥ ಪ್ರಯತ್ನವನ್ನು ಮಾಡಿ. ಅಂದರೆ ತುಂಬ ಜನರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಅಗಲಿ ಹೋಗಿದ್ದಾರೆ ಅಂತ ಕಣ್ಣೀರು ಹಾಕ್ತೀರಾ, ಬಟ್ ಅವರು ನಿಮ್ಮ ಜೊತೆಯೇ ಇರ್ತಾರೆ. ಪ್ರತಿಯೊಂದು ಕ್ಷಣನೂ ಅವರು ನಿಮ್ಮ ಜೊತೆಯೇ ಇರ್ತಾರೆ.